ಕಳೆದ ಆರೇಳು ವರ್ಷಗಳಿಂದ ಇಲ್ಲಿ ಶಾಸಕರಾದಂತ ಟಿ ಡಿ ಕುಮಾರಸ್ವಾಮಿ ಅವರು ಸಾರ್ವಜನಿಕವಾಗಿ ಒಂದು ಕಚೇರಿಯನ್ನು ಈ ಉಪಚುನಾವಣೆಯಲ್ಲಿ ನಾನು ಶಾಸಕನಾಗಿ ಆಯ್ಕೆ ಆದ್ಮೇಲೆ ನಮ್ಮ ಜವಾಬ್ದಾರಿ ಇವತ್ತು ಕಚೇರಿಯನ್ನು ಪ್ರಾರಂಭ ಮಾಡಿದ್ದೇನೆ ತಾಲೂಕಿನ ಜನಸಾಮಾನ್ಯರಿಗೆ ಬಹಳ ಖುಷಿ ಆಗ್ತಾ ಇದೆ ಏನು ನಾಗರಿಕರಿಗೆ ನಾಗರಿಕರ ಸಮಸ್ಯೆಗಳಿಗೆ ಸ್ಪಂದಿಸತಕ್ಕಂಥ ಕೆಲಸವನ್ನು ಈ ಕಚೇರಿ ಮಾಡ್ತಾರೆ ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ಅವರ ಸಮಸ್ಯೆಗಳಿಗೆ ಸರ್ಕಾರದಿಂದ ಪರಿಹಾರ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಕಚೇರಿ ಜನಸಾಮಾನ್ಯರ ಕರ್ತತ್ವಗಳಿಗೆ ಭಾಗಿಯಾಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಹಾಗಾಗಿ ಇವತ್ತು ತಾಲೂಕಿನ ಬಹಳಷ್ಟು ಜನ ಮುಖಂಡರು ಈ ಕಚೇರಿಯ ಪ್ರಾರಂಭ ಬಂದಿದ್ದಾರೆ ಈ ಕಚೇರಿ ನಿರಂತರವಾಗಿ ಸಾರ್ವಜನಿಕ ಸೇವೆಯನ್ನ ಮಾಡ್ತಾರೆ ಸರ್ಕಾರ ಮತ್ತು ಜನಸಾಮಾನ್ಯರಿಗೆ ಕೊಂಡಿಯಾಗಿ ಕೆಲಸವನ್ನ ಈ ಕಚೇರಿ ಪ್ರಾರಂಭ ಮಾಡಿರಾಡ್ತಾ ಇದೆ ಹೊಸ ಈಗಾಗಲೇ ನಾನು ನಗರಸಭೆಯ ಬರುವಂತ ಸದಸ್ಯರು ಕಮಿಷನ್ ಸಭೆ ಮಾಡಿ ಕಸಗೆ ಮುಕ್ತಿಯನ್ನ ಕೊಡಬೇಕು ಅಂತ ಹೇಳಿ ಕಸವನ್ನ ವೈಜ್ಞಾನಿಕವಾಗಿ ವರ್ಗೀಕರಣ ಮಾಡೋದು ಮತ್ತು ಅದನ್ನ ಡಿಲಿವರಿ ಮಾಡ್ತಾರೆ ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರ ಸಮಸ್ಯೆ ಸಮಸ್ಯೆಯಾಗಿ ಅದಕ್ಕೆ ಜಾಗವನ್ನ ಕುರ್ತು ಮಾಡಿದ್ದೀವಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಸರ್ಕಾರ ಜೊತೆ ಸಂಪರ್ಕ ಈಗ ಏನು ಈ ತಾಲೂಕಿನ ಎಲ್ಲ ಸಮಸ್ಯೆ ಅದರ ನಗರದಲ್ಲಿ ಇರ್ತಕ್ಕಂತ ಕಸ ಸಮಸ್ಯೆ ಮತ್ತು ಯುಜಿಡಿ ಇದಕ್ಕೆಲ್ಲ ಸಂಬಂಧಪಟ್ಟಂತ ಹಲವಾರು ಸಭೆಗಳನ್ನು ಮಾಡ್ಬೇಕಾಗುತ್ತೆ ಅಧಿಕಾರಿ ಚರ್ಚೆ ಮಾಡ್ಬೇಕಾಗುತ್ತೆ ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರವನ್ನ ಕಂಡುಕೊಂಡಿಟ್ಟಿದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನ ಕಾರಣ ಕಾಂಗ್ರೆಸ್ ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರು ನಾನು ಸ್ವಾಗತಿಸ್ತೀನಿ ಪಕ್ಷ ತಗೊಂಡು ತೀರ್ಮಾನಕ್ಕೆ ನಾನು ಬದ್ಧವಾಗಿ ಅಲ್ಲ ನೀವು ಒತ್ತಾಯ ಮಾಡ್ತೀರಾ ಅಂತೇಳಿ ಈಗ ಆನೆ ಸಲ ಎಂ ಎಲ್ ಎ ಆಗಿದ್ದೀರಾ ಸೀನಿಯರ್ ಇದ್ದೀರಾ ನಾನೇನು ಒತ್ತಾಯ ಮಾಡಲ್ಲ ನಾನೇನು ಅದರ ಆಕಾಂಕ್ಷಿಯಾಗಿ ನಾನು ಮಂತ್ರಿಗಿರಿ ಕೊಡ್ಲೇಬೇಕು ಅಂತ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಬಾಲಕೃಷ್ಣ ಅವರೊಬ್ಬ ಸೀನಿಯರ್ ಆಗಿ ಒಬ್ಬ ಶಾಸಕರಿದ್ದಾರೆ ಯಾರು ಕೊಟ್ಟರು ನನ್ನ ಮೂಲ ಉದ್ದೇಶ ಈ ತಾಲೂಕಿನ ಸೇವೆ ಮಾಡ್ತಕ್ಕಂತಾಗಿದೆ ಮೂರುವರೆ ವರ್ಷಗಳಲ್ಲಿ ನಾನು ಬಹಳಷ್ಟು ಕೆಲಸವನ್ನ ಮಾಡ್ಬೇಕಾಗುತ್ತೆ ಅದಕ್ಕೆ ಗಮನ ಕೊಡ್ತೀನಿ ನಾನು ಯಾವುದೇ ಮಂತ್ರಿಗಿರಿ ಅವಕಾಶ ಮಾಡ್ಕೋ ಕೆಲಸ ಮಾಡ್ತೀನಿ ಈಗಾಗಲೇ ನಮ್ಮ ಜಿಲ್ಲೆಗೆ ಉಪಮುಖ್ಯಮಂತ್ರಿಗಳಿದ್ದಾರೆ ಮುಖ್ಯಮಂತ್ರಿಗಳು ನಮ್ಗೆಲ್ಲ ಪರಿಚಯ ಇದ್ದಾರೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ ಕೆಲಸ ಸರ್ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹದಿನೈದನೇ ತಾರೀಕು ಒಂದು ಡೇಟ್ ಕೊಡ್ತೀನಿ ಅಂತ ಈ ಚುನಾವಣೆ ಗೆದ್ದ ಮೇಲೆ ಸಾರ್ವಜನಿಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಡ ಮಾಡಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಸಭೆಗೆ ಬರ್ತಾರೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇರ್ತಾರೆ ನಾನು ಚುನಾವಣಾ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನ ಸೆಳೆದಿದ್ದೆ ತಾಲೂಕಿನಲ್ಲಿ ಅತಿ ಹೆಚ್ಚು ನಾವು ಹಾಲು ಉತ್ಪಾದನೆ ಮಾಡ್ತೀವಿ ಜಿಲ್ಲೆ ರಾಮನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆ ಚನ್ನಪಟ ತಾಲೂಕು ಒಂದು ತಾಲೂಕಾಗಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು ಹಾಲಿನ ದರವನ್ನು ಹೆಚ್ಚಿಗೆ ಮಾಡಬೇಕು ಹಾಲು ಉತ್ಪಾದಕರಿಗೆ ತೊಂದರೆ ಆಗ್ತಾರೆ ಅಂತ ನಾನು ಮಾನ್ಯ ಮುಖ್ಯಮಂತ್ರಿ ಗಮನ ಸಹೆ ಅದನ್ನು ಬೆಳಗಾವಿ ಅಧಿ ಅಧಿವೇಶನದಲ್ಲಿ ನಮ್ಮ ಹೈನುಗಾರಿಕೆ ಸಚಿವರನ್ನ ಸಹಕಾರಿ ಸಚಿವರನ್ನ ಮಾನ್ಯ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳ ಗಮನ ತಂದು ನಮ್ಮ ರೈತರಿಗೆ ಒಂದು ಐದು ರೂಪಾಯಿ ಹೆಚ್ಚಿಗೆ ಹಾಲಿಗೆ ಬೆಲೆ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡಿ ಧನ್ಯವಾದಗಳು